ಓಕೆ, ನಿಮ್ಮ ಬಾಲ್ಯದ ದಿನಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಯ- ಹೇಗಿರ್ತಿ? ತರ್ಲೆನಾ, ತುಂಟಿನ, ಏನಾದರೂ ಅಪ್ಪ ಅಮ್ಮನ ಜೋಬಿಂದ ಹಣ ಕದ್ದಿದ್ದಿದೀಯಾ, ಸುಳ್ಳು ಹೇಳಿದ್ದಿದೀಯಾ? ಯಾವತ್ತು ಮನಸ್ಸಲ್ಲಿ ಉಳ್ಕೊಂಡಿರುವಂಥ ವಿಚಾರಗಳೇನು ಬಾಲ್ಯದ ದಿನಗಳ ಬಗ್ಗೆ ಬಂತು ಅಂದ್ರೆ?
ನಾನು ತುಂಬಾ ಪೋಖ್ರಿ, ಸಿಕ್ಕಾಪಟ್ಟೆ ಪೋಖ್ರಿ ನಾನಂತೂ.
ಪೋಖ್ರಿ. ಹಾಂ ಹಾಂ ಹಾಂ
ನಮ್ದೊಂದು ಗ್ಯಾಂಗ್ ಇರೋದು, ಚಿಲ್ಲರ್ ಪಾರ್ಟೀಸ್ ನಾವು. ಭಾರಿ ಒಂದು ಅಮ್ಮಗಂತೂ ಅಯ್ಯೋ ಟಾರ್ಚರ್ ಕೊಡಬಾರ್ದು ಟಾರ್ಚರ್ ಕೊಟ್ಟಿದ್ದೀನಿ ನಾನು.
ಹಾಂ
ನಾನು ಇಷ್ಟು ದೊಡ್ಡೋಳು ಮಾಡಿದಾರಂದ್ರೆ ಅಮ್ಮದೊಂದು ಸಾಧನೆ ಅದು.
ಹಾಂ
ಅಯ್ಯಯ್ಯೋ, I was that mischievous ಚಿಕ್ಕದಿರ್ಬೇಕಾದ್ರೆ.
ಹಾಂ ಹಾಂ ಹಾಂ
ಬಟ್ ಇವಾಗಿಲ್ಲ, ಹಂಗಿಲ್ಲ, ಇದೀನಿ. ಬಟ್ ಚಿಕ್ಕದಿರೋ ಅಷ್ಟು ತರಲೆ ಮಾಡಲ್ಲ. ಇದೆ ಪಾಪ ಅಮ್ಮ ಕಾಟ ಕೊಟ್ಟಿರೋದು ತುಂಬಾ ಇದೆ.
ಹ್ಞೂ ಹಾಂ
ಬಟ್ ಹಣ ಅದೆಲ್ಲ ನಾನು ಮಾಡಿಲ್ಲ, because ನಾನು ಕೇಳ್ದಂಗೆ ಕೊಡ್ತಾ ಇದ್ರು ನನಗೆ, ಅದೊಂದಿತ್ತು.
ಅದಲ್ಲ ಕೊಡ್ ಹಾಂ ಹಾಂ
ಅಂಡ್ ಸುಳ್ಳು
ಹೇಳಿದ್ದೀರಾ? ಯಾವುದು ಅಂತಹ ಒಂದು ಸುಳ್ಳು ಅಂತ ಹೇಳಿ ಆಮೇಲೆ ಗೊತ್ತಾಗಿ ಸಿಕ್ಕಾಕೊಂಡು ಬೇಯಿಸ್ಕೊಂಡಿದ್ದು, ಹೊಡಿಸ್ಕೊಂಡಿದ್ದು, ಹೊಡಿತಿದ್ರ?
ಅಮ್ಮದ್ ಮಾತ್ರ ಇದನ್ನ ಅಮ್ಮಗ್ ಮಾತ್ರ ತೋರಿಸ್ದೇ ಇರಂಗೆ ಏನಾದ್ರು ಮಾಡ್ಬೋದಾ, ಅಪ್ಲೋಡ್ ಮಾಡ್ಬೋದಾ?
ಹಂಗೇನು ಚಾನ್ಸಸ್ ಇಲ್ಲ. ಅಮ್ಮ ನೋಡ್ಲಿ ಬಿಡಿ, ಇವಾಗ ಏನು ಅಮ್ಮ ಮಗಳು ಸಾಧನೆ ಮಾಡಿದಾಗ ಈಗ ಅವ್ರು ನೋಡ್ತಿದ್ರೆ ಎಂಜಾಯ್ ಮಾಡ್ತಾರೆ, ಓ ನನ್ನ ಪ್ರೀತಿಯ ಮಗಳು ಅಂತ.
ಇಲ್ಲ, ಕಸಿನ್ಸ್ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಜೊತೆ ಹೋಗಿರೋದಿದೆ.
ಹಾ
ಸೊ ಅದ್ ಅದೆಲ್ಲ ಚಿಕ್ಕ ಪುಟ್ಟದು ಅಷ್ಟೇ, ಅಂಥದ್ದು ಮಾಡಿರೋದಿದೆ.
ಹಾ
ಅಲ್ಲಿ ಯಾರೋ ನೋಡ್ಬಿಟ್ಟು ಮಾಮೀರ್ ನಮ್ಮ ಮಗಲ್ ಮೂಲುಲ್ಲೋಲು ಆ ಮುಲುಲ್ಲೋಲು ಅಂತ ಹೇಳ್ಕೊಂಡು ಕಾಲ್ ಎಲ್ಲ ಮಾಡಿರೋದಿದೆ.
ಹಾ ಅಷ್ಟೇ.
ಅದು ಅದಷ್ಟೇ ಅಷ್ಟೇ ಅಷ್ಟೇ.
ಎಸ್, ಸೂಪರ್, ಚೆನ್ನಾಗಿದೆ. ನನಗೆ ನಿಮ್ಮ ಮಾತುಗಳನ್ನ ಕೇಳುವಾಗ, ಇವನ್ ಫೋನಲ್ಲಿ ಮಾತಾಡೋ ಮಾತಾಡುವಾಗ್ಲೂ ಕೂಡ ಮುತ್ತಿನಂತೆ ಮಾತಾಡ್ತೀರಾ ನೀವು. ನಿಮ್ಮ ಮಾತು ತುಂಬ ಮುತ್ತಿದೆ. ಆ್ಯಂಡ್ ಮಾತು ಯಾರಿಗೂ ಹರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ತುಂಬ ಪ್ರೀತಿಯಿಂದ ಮಾತಾಡ್ತೀರಾ And ತುಂಬ ಚೆನ್ನಾಗಿ ಕನ್ವಿನ್ಸ್ ಮಾಡ್ತೀರಾ.
Thank thank you.
ಇದು ಹೇಗೆ ಬಂತು ನಿಮಗೆ ಅಂತ ಹೇಳಿ?
ಟ್ಯಾಲೆಂಟ್
<laughs> ಸೀಕ್ರೆಟು ಹರಟೆ ಆಗ್ಬಾರ್ದು.
ಸೀಕ್ರೆಟ್.
ಹೌದು, ನೀವೇನಾದ್ರು ಹೇಳ್ತಿದ್ರೆ ಓಕೆ ಓಕೆ ನಾವೇ ಇಲ್ಲ ಇಲ್ಲ ಆಯ್ತು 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 ಓಕೆ ನನ್ನ ಹತ್ರ.
ಹಾ, ಇಲ್ಲ, ನನಗೆ ನನ್ನ ಮನ್ಸು ಸ್ವಲ್ಪ ಹಾಗೆ, I Can't hurt ಇನ್ನೊಬ್ರಿಗೆ.
super. ಹ್ಮ್
ನನಗೆ ನನ್ನಿಂದ ಯಾರಿಗೂ ಬೇಜಾರಾಗಬಾರ್ದು, ನನ್ನಿಂದ ಯಾರಿಗೂ ರಾತ್ರಿ ನನ್ನ ನಾನು ಹಿಂಗೆ ಅಂದ ತಕ್ಷಣ ಪಾಪ ಈ ಊಟ ಬಿಡೋದಾಗ್ಲಿ ಅಥವಾ ನೆಮ್ಮದಿನೇ ಇಲ್ಲದೆ ಪಾಪ ಅದನ್ನೇ ಯೋಚನೆ ಮಾಡ್ಕೊಂಡು ಯಾರಿಗೂ ಆ ಪರಿಸ್ಥಿತಿಲಿ ಯಾರು ಕೊಡಬಾರ್ದು.
ಹ್ಮ್ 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 ಹ್ಮ್
ಆ ಪರಿಸ್ಥಿತಿನ ಯಾರಿಗೂ ಆ ಲೈಫಲ್ಲಿ ಬರಬಾರ್ದು.
ಓಕೆ. ಹ್ಮ್
ನಮ್ಮಿಂದಾಗಿ ಒಬ್ರು ಅದೇ ನಿದ್ದೆ ಬಿಟ್ಟು ಊಟ ಬಿಟ್ಟು ಅಥವಾ ಅದನ್ನೇ ಯೋಚನೆ ಮಾಡ್ಕೊಂಡು ಅವ್ರ ಹೆಲ್ತ್ ಅಪ್ಸೆಟ್ ಆಗಿ ಬೇರೆದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಆ ಥರ ಸಿಚುವೇಶನ್ ನಾವು ನಾವು ನಮ್ಮಿಂದ ಕೊಡಕ್ ಹೋಗ್ಬಾರ್ದು. So that's what I believe.
Super super.
Yeah.
Okay.